ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಶ್ರೀಗಳ ಪಾದಗಳಿಗೂ ಅನಂತ ಅನಂತ ಕೋಟಿ ಭಕ್ತಿಯ ನಮನ ಸಮರ್ಪಿಸುತ್ತಾ, ವೇದಿಕೆ ಮೇಲೆ ಶೋಭಿಸುವ ಪತ್ರಕರ್ತರೇ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಸಮಸ್ತ ಗಣ್ಯ ಮಾನ್ಯರೆಲ್ಲರೂ ಹಿರಿಯರಿಗೂ ಭಕ್ತಿಯ ಶರಣು ಸಮರ್ಪಿಸಿ, ಕಾರ್ಯಕ್ರಮ ಸಂಚಾಲಕರಿಗೂ ಹಾಗೂ ನಮ್ಮವರಾಗಿರುವಂಥ ನಮ್ಮ ರಾಕೇಶ್ ಪುರಂತಮಠ ಸ್ವಾಮಿಗಳವರಲ್ಲಿಯೂ ಸಮಸ್ತ ಈ ಗವಿ ಮಠದಲ್ಲಿ ಆಗಮಿಸಿರುವ ಎಲ್ಲ ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮ ಬೆಳಗುವ ಪರಶಿವ ಚೈತನ್ಯಕ್ಕೆ ಅಭಿವಂದಿಸಿ, ಶಿವ ಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಸಮರ್ಪಿಸುತ್ತಾ, ಇವತ್ತಿನ ಈ ಪವಿತ್ರವಾಗಿರುವ ಈ ಗವಿ ಮಠದಲ್ಲಿ ನಾವು ನೀವೆಲ್ಲ ಕೂಡಿ ಒಂದರ್ಥ. ಎರಡನೇ ತೀರು ಅಂತ ಕೇಳಿದ್ರೆ, 12 ತಿಂಗಳಲ್ಲಿ ಶ್ರೇಷ್ಠವಾಗಿರುವ ಶ್ರಾವಣ ಮಾಸ, ಅರ್ಥಾತ್ ಇವತ್ತು ಕೊನೆಯ ಸೋಮವಾರದಲ್ಲಿ ಬೆಳಗ್ಗಿನ ಈ ಅರ್ಥಾತ್ ಮಧ್ಯಾಹ್ನದ ಈ ಕಾರ್ಯಕ್ರಮ ನಾವು ನೀವೆಲ್ಲ ಕೂಡಿ ಎಲ್ಲಿ ಕೂಡಿವಿ ಅನ್ನೋದು ನಿಮಗೆ ಗೊತ್ತದ. ಯಾಕ್ರಿ ಎಲ್ಲಿ ಕುಂತೀರಿ ಅನ್ನೋದು ನಿಮಗೆ ಗೊತ್ತದ ಪಕ್ಕ. ಇದು ಮುಗಿದ್ಮೇಲೆ ಎಲ್ಲಿಗೆ ಹೋಗ್ತೀರಿ ಅಂತ ಕೇಳಿದ್ರು ನಿಮ್ಗೆ ಗೊತ್ತದ, ನಾನು ಬಿಡಿಸಿ ಹೇಳಂಗಿಲ್ಲ. ಅರ್ಥ ಕೂಡುವುದು ಬಹಳ ಮುಖ್ಯದ. ಜೀವನದಾಗ ಕೂಡ್ಬೇಕು, ಕೂಡ್ಬೇಕು. ಎಲ್ಲಿ ಕೂಡಬೇಕು, ಯಾರಲ್ಲಿ ಕೂಡಬೇಕು, ಹೆಂಗೆ ಕೂಡ್ಬೇಕು ಅನ್ನೋದು ಗೊತ್ತಿಲ್ಲದಕ್ಕೆ ಜನ್ಮ ದುಃಖ, ಜರಾ ದುಃಖ, ಜಾಯ ದುಃಖ, ಪುನಃ ಪುನಃ ಸಂಸಾರ ಸಾಗರ ದುಃಖ ಅಂತ. ಮನುಷ್ಯ ಜೀವನದಾಗ ಕೂಡ ಬಂದೀವಿ. ಮಹಾತ್ಮರು ಹೇಳ್ತಾರೆ, अरे बैठो ना ऐसा, कोई ना कोई उठ, खाओ ना ऐसा, पेट बोले ना पुट, बात करो ना ऐसा, कोई ना कोई हट. ಅರೇ ಮಾತಾಡೋದು ಕಲಿಯೋ ಮಾನವ, ಮಾತಾಡಕ್ಕೆ ಭಗವಂತ ಬಾಯಿ ಕೊಟ್ಟಣ. ಏನಾರ ಮಾತಾಡ್ತಿ, ಹೆಂಗಾರ ಮಾತಾಡ್ತಿ, ಆಡಿ ಜೀವನ ಕೆಡಿಸೋಡಿಲ್ಲ. ಮಾತಾಡಕ್ ಬರ್ತದ ಅಂತ ಹೇಳ್ಬೇಕಾರೆ ಖರೇ ಖರೆ ಹೇಳ್ರಿ, ಮಾತಾಡಕ್ ಬರ್ತದ್ರಿ ಅಂತ ಕೈ ಎತ್ತಿ ಹೇಳ್ ನೋಡೋಣ. ಎಷ್ಟು ಮಂದಿ ಮಾತಾಡ್ಲಾರ್ದಕ್ಕೆ ಪೊಲೀಸ್ ಸ್ಟೇಷನ್. ಈ ಪೊಲೀಸ್ ಯಾಕಾಗ್ಯಾವ? ಇವು ಮಾತಾಡಕ್ ಬರೋ ಕಂಪನಿ ಸಲುವಾಗಿ ಪೊಲೀಸ್ ಆಗ್ಯಾವ. ಕೋರ್ಟ್ ಯಾಕಾಗ್ಯಾವ? ಮಾತಾಡಕ್ ಬರೋರ್ ಸಲುವಾಗಿ. ಅದಕ್ಕೆ ಮಾತಿನಲ್ಲಿ ನಗೆ ಉಂಟು, ಮಾತಿನಲ್ಲಿ ಹಗೆ ಉಂಟು. ಮಾತೇ ಮಾಣಿಕ್ಯ ಅಂತ ಅಣ್ಣ ಬಸವಣ್ಣ ನಿಮ್ಮಣ್ಣ ಹೇಳಿಲ್ಲ ಅಣ್ಣ? ಮಾತಿನೊಳಗೆ ಎಲ್ಲನೂ ಅದ. ಮಾತು ಬಲ್ಲವ ಜಗತ್ತೇ ಆಳ್ತಾನ ಅಂತ ತಿಳ್ಕೊಂಡು ಇವತ್ತು ಮೋದಿ ಹೇಳ್ತಿರಲ್ಲ, ಜಗತ್ತಿನೊಳಗೆ ಮಾತದ ಬಾಯಿಲಿಂದ. ಅಂತ ಮಾತುಗಳು ಆಡೋದು ಕಲಿಬೇಕು. ಅದಕ್ಕಾಗಿ ಮಾತುಗಳು ಹಿತವಾದ, ಮಿತವಾದ, ರುಚಿಯಾದ ಮಾತಾಡಿದರೆ ನಾಲಿಗೆ ಒಳ್ಳೆಯದು, ನಾಡೆಲ್ಲ ಒಳ್ಳೆಯದು ಅಂತೀವಲ್ಲ. ಮಾತಾಡ ಬರ್ಬೇಕು ನೀವು ಊಟ ಮಾಡಕ್ ಬರ್ತಂತೀರಿ? ಊಟ ಮಾಡಕ್ ಬರ್ತದೆ ನಮ್ಗೆ? ಹೆಂಗೆ ಬರಲ್ರಿ? ಗಂಗಾಳ ಕೊಟ್ಟಿದ್ರೆ ಸಹ ಸ್ವಹ ಸ್ವಹ ಅಂತ ಉಣ್ತೀವಿ. ಅದೇ ಉಣಾದಕ್ಕೂ ಅದ ಮಾತ. ಉಣಾದ ಬರ್ಲಾರ್ದಕ್ಕೆ ಬಸವಕಲ್ಯಾಣ ದವಾಖಾನೆ ಹೆಸರು ನಿಮ್ಗೆ ಗೊತ್ತು, ಮನುಷ್ಯರ ದವಾಖಾನೆ ಹೆಸರು, ದನ ದವಾಖಾನೆ ಹೆಸರು. ದನಗಳಿಗೆ ಊಟ ಮಾಡಕ್ ಬರಲ್ಲ ನಿಮ್ಗೆ. ದನಗಳು ಎಷ್ಟು ಉಣ್ಬೇಕು, ಎಷ್ಟು ತಿನ್ಬೇಕು ಗೊತ್ತದ. ಒಮ್ಮೆ ಹೊಟ್ಟೆ ತುಂಬ ತಿಂತ ಅದೇ ಮೆಲಕಡಿಸ್ತಾ ಆನಂದ ಇರ್ತದ. ನಾವು ಉಂಡೆ ಹೋಗಿರ್ತೀವಿ. ಈಗ ದಾರ್ಯಾಗ ಬೀಗರು ಸಿಕ್ಕು, ನೆಂಟರು ಸಿಕ್ಕು, ಬಾ ಬಾ ಅಂತ ಒಳಗೆ ಕರೆದು, ಇದು ಒಲ್ಲಲ್ಲ ಬರಂಗಿಲ್ಲ, ಹೋಗ್ಬೇಕೆ. ಹೋಗ್ಲಿಕ್ಕೆ ಒಂದ್ ಎರಡು ಜಾಮೂನ್ ಹಾಕಿ ಕೊಟ್ರೆ ಗುಳುಮ್ಮ, ಏನು ಚಂದ ಮಾಡಿ, ಏನು ಚಂದ ಮಾಡಿ ಅಂತ ಅನ್ಕತ್ತೆ ಅವೆರಡು ತಿನ್ನೋದು.